ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ದೈಹಿಕ, ಸಾಮಾಜಿಕ ಸುಸ್ಥಿತಿ, ಮಹಿಳೆಯರು, ಮಕ್ಕಳು, ಹಿರಿಯರು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ ಆರೋಗ್ಯದಂಗಳ.
ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಿಗ್ಗೆ 9:20ಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ 6:50ಕ್ಕೆ. ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ಎಲ್ಲ ಕೇಳುಗ ಮಿತ್ರರಿಗೆ ನನ್ನ ನಮಸ್ಕಾರಗಳು. ನಾನು ಡಾಕ್ಟರ್ ಮಹಾಬಲೇಶ್ವರ್ ಮಮದಾಪುರ್. ನಾನು JSS ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಒಬ್ಬ ರುಮಟಾಲಜಿಸ್ಟ್ ಆಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಇಂದಿನ ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ರುಮಟಾಲಜಿ ಅಂದರೆ ಏನು, ಯಾರು ಈ ರುಮಟಾಲಜಿಸ್ಟು ಹಾಗೂ ರುಮಟಾಲಜಿ ಕಾಯಿಲೆಗಳಂದರೆ ಏನು, ಸಂಧಿವಾತ ರೋಗಗಳು ಅಂದರೆ ಏನು ಎಂಬುದರ ಬಗ್ಗೆ ಒಂದು ಅವಲೋಕನ ಮಾಡೋಣ. ಮೊದಲಿಗೆ ರುಮಟಾಲಜಿ ಅಂದರೆ ಏನು? ರುಮಟಾಲಜಿ ಅನ್ನೋದು ಒಂದು ಗ್ರೀಕ್ ಪದ. ಸುಮಾರು ವರ್ಷಗಳ ಹಿಂದೆ ನಮ್ಮ ಪೂರ್ವಜರು ಏನು ಅಂದ್ಕೊಂಡ್ರಂದರೆ, ಈ ರುಮಟಾಲಜಿ ಅನ್ನೋದು ಈ ಕಾಯಿಲೆಗಳೆಲ್ಲ ಕಾಯಿಲೆಗಳು, ಸಂಧಿವಾತ ಕಾಯಿಲೆಗಳು ನಮ್ಮ ದೇಹದಲ್ಲಿರುವ ದ್ರವದಿಂದ ಬರುತ್ತೆ ಅಂತ ಅಂದ್ಕೊಂಡ್ರು. ರುಮಾ ಅಂದರೆ ಹರಿವು ಅಂತ ಅರ್ಥ. ನಮ್ಮ ದೇಹದಲ್ಲಿರುವ ದ್ರವಗಳಲ್ಲಿ ಏನಾದರೂ ವ್ಯತ್ಯಾಸ ಆಯಿತು ಅಂದರೆ ಈ ರುಮ್ಯಾಟಿಕ್ ಕಾಯಿಲೆಗಳು ಬರ್ಬೋದು. ಉದಾಹರಣೆಗೆ ಕೀಲಲ್ಲೂ ದ್ರವ ಇರುತ್ತೆ, ಇಂಜಿನ್ ಆಯಿಲ್ ಅಂತ ನೀವು ಹೇಳ್ಬೋದು, ಸೈನೋವಲ್ ಫ್ಲೂಯಿಡ್, ಕೀಲುಗಳಲ್ಲಿರುವ ದ್ರವ ಆದರೂ ಆಗಿರಲಿ, ಇದರಿಂದ ಬರ್ಬೋದು ಅಂತ ಹೇಳಿದರು. ಆದರೆ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಇದೊಂದೇ ಕಾರಣ ಅಂತಲ್ಲ, ಇವಾಗ ವಿಜ್ಞಾನವು ಮುಂದುವರೆದು ಬೇರೆ ಬೇರೆ ಕಾರಣಗಳಿವೆ ಅಂತ ನಾವು ಹೇಳ್ಬೋದು. ಆದರೆ ಈ ಹೆಸರು ಉಳ್ಕೊಂಡ್ಬಿಡ್ತು ರುಮಟಾಲಜಿ. ಹಾಗೂ ಮುಖ್ಯವಾಗಿ ಈ ರುಮಟಾಲಜಿಯಲ್ಲಿ ನಾವು ಸುಮಾರು 200 ಕಾಯಿಲೆಗಳನ್ನು ನಾವು ನೋಡ್ತೇವೆ. ಇವಾಗ ನೀವು ಸಾಮಾನ್ಯವಾಗಿ ಕೇಳಿರ್ಬೋದು, ಕಾರ್ಡಿಯಾಲಜಿ ಅಂದರೆ ಹೃದಯಕ್ಕೆ ಸಂಬಂಧಪಟ್ಟ ಶಾಸ್ತ್ರಜ್ಞರು, ನ್ಯೂರಾಲಜಿ ನರಗಳಿಗೆ ಸಂಬಂಧಪಟ್ಟ ಶಾಸ್ತ್ರಜ್ಞರು, ಅದೇ ಥರ ರುಮಟಾಲಜಿಸ್ಟ್ ಈ ಸಂಧಿವಾತ ರೋಗಗಳ ಬಗ್ಗೆ ಯಾರು ಪರಿಣಿತರು, ಯಾರು ಚಿಕಿತ್ಸೆ ಕೊಡ್ತಾರೆ ಅವರಿಗೆ ನಾವು ರುಮಟಾಲಜಿಸ್ಟ್ ಅಂತ ಹೇಳ್ತೇವೆ. ಇದಲ್ಲದೆ ನೀವು ಸುಮಾರು ಜನರು ಆರ್ಥ್ರೈಟಿಸ್ ಅಂತ ಹೇಳಿರೋದನ್ನು ಕೇಳಿರ್ಬೋದು, ರುಮ್ಯಾಟಿಸಮ್ ಅಂತ ಹೇಳಿರೋದನ್ನು ಕೇಳಿರ್ಬೋದು. ಆರ್ಥ್ರೈಟಿಸ್ ಮತ್ತು ರುಮ್ಯಾಟಿಸಮ್ ಅಂದರೆ ಏನು? ಆರ್ಥ್ರೈಟಿಸ್ ಅಂದರೆ ಕೀಲು ನೋವು ಹಾಗೂ ಜೊತೆಗೆ ಕೀಲುಗಳಲ್ಲಿ ಊತ ಉಂಟಾಗುವುದು. ರುಮ್ಯಾಟಿಸಮ್ ಅಂದರೆ ಕೀಲು ನೋವು, ಎಲುಬು ಮತ್ತು ಮಾಂಸಖಂಡಗಳಲ್ಲಿ ಬರುವಂಥ ನೋವು. ಈ ಎಲ್ಲ ನೋವುಗಳಿಗೆ, ಈ ಎಲ್ಲ ಥರದ ನೋವುಗಳಿಗೆ ನಾವು ರುಮ್ಯಾಟಿಕ್ ಕಾಯಿಲೆಗಳು ಅಂತ ಹೇಳ್ತೇವೆ. ಮುಖ್ಯವಾಗಿ ನಮ್ಮಲ್ಲಿ 4 ವರ್ಗದ ಒಂದು ರುಮ್ಯಾಟಿಕ್ ಕಾಯಿಲೆಗಳಿವೆ. ಅದರಲ್ಲಿ ಮೊದಲನೇದಾಗಿ ಉರಿಯೂತದ ಸಂಧಿವಾತ. ಕೀಲುಗಳ ಸುತ್ತಲಿರುವ ಪರದೆಯಲ್ಲಿ ಉರಿಯೂತ ಉಂಟಾಗಿ ಊತ ಬರುತ್ತೆ. ಇದರಿಂದ ಕೀಲುಗಳಲ್ಲಿ ನೋವು ಬರುತ್ತೆ. ಇದರಲ್ಲಿ ಮುಖ್ಯವಾಗಿ ಕಂಡುಬರುವ ಕಾಯಿಲೆ ಅಂತಂದರೆ rheumatoid arthritis, spondylo arthritis, psoriatic arthritis, gouty arthritis ಇತ್ಯಾದಿ. ಈ ಥರದ ಒಂದು ಉಪವಿಂಗಡಣೆ ಯಾವುದು ಅಂತಂದರೆ ದೇಹದ ಸಂಯೋಜಕ ಅಂಗಗಳನ್ನು ಬಾಧಿಸುವ ಕಾಯಿಲೆಗಳು, ಕನೆಕ್ಟಿವ್ ಟಿಶ್ಯೂ ಡಿಸೀಸ್ ಅಂತ ಹೇಳ್ತೇವೆ. ಬರೀ ಈ ಕೀಲುಗಳಲ್ಲದೆ ಬೇರೆ ಅಂಗಾಂಗಗಳಲ್ಲಿ ತೊಂದರೆ ಬರ್ಬೋದು. ಉದಾಹರಣೆಗೆ lupus, systemic lupus erythematosus, Sjogren's, vasculitis, myositis ಇತ್ಯಾದಿ. ಮೂಳೆ ಸವೆತ, ಇದು ನೀವು ಸುಮಾರು ಜನರು ಹೇಳೋದನ್ನು ನೀವು ಕೇಳಿರ್ಬೋದು. ಮೂಳೆ ಸವೆತ ಅಂದರೆ ಇಲ್ಲಿ ಮೂಳೆಗಳ ಜೊತೆಗೆ ಎರಡು ಮೂಳೆಗಳ ಮಧ್ಯೆ ಒಂದು ಕಾರ್ಟಿಲೇಜ್ ಅಂತ ಇರುತ್ತೆ, ಮೃದು ಎಲುಬು. ಇದು ಸ್ವಲ್ಪ ನಷ್ಟ ಆದಾಗ ಜನರಲ್ಲಿ ಇದು ಕಂಡುಬರುತ್ತೆ. ಇದು ಮುಖ್ಯವಾದ ಕಾರಣಗಳು ತೂಕ ಹೆಚ್ಚಾಗೋದ್ರಿಂದ ವಯಸ್ಕರಲ್ಲಿ ಕಂಡುಬರಬಹುದು, ಆನುವಂಶಿಕ ಕಾರಣವೂ ಇರ್ಬೋದು. ಮೂಳೆ ಸವೆತ ಹೆಚ್ಚಾಗಿ ಮಂಡಿ, ಕೈ ಬೆರಳು, ಸೊಂಟ ಮತ್ತು ಬೆನ್ನಿನಲ್ಲಿ ನೋವು ಬರುತ್ತೆ. ಪ್ರಾಂತ್ಯ ಮಾಂಸ ಅಸ್ಥಿಯ ನೋವು, ಸಾಫ್ಟ್ ಟಿಶ್ಯೂ ರುಮ್ಯಾಟಿಸಮ್ ಅಂದರೆ ಈ ಕೀಲು ಮತ್ತು ಕೀಲು ಪದರು ಬಿಟ್ಟು ಅದರ ಸುತ್ತಮುತ್ತಲಿರುವ ಜಾಗಗಳಲ್ಲಿ ಏನಾದ್ರು ತೊಂದರೆ ಆಯ್ತಂದರೆ ಅದಕ್ಕೆ ಪ್ರಾಂತ್ಯ ಮಾಂಸ ಅಸ್ಥಿಯ ನೋವು ಅಂತ ಹೇಳ್ತೇವೆ. ಕೀಲುಗಳಲ್ಲಿ ಸುತ್ತಲಿರುವ ಸ್ನಾಯು, ಅಸ್ಥಿಬಂಧನ, ಎಲುಬು ಮತ್ತು ಮಾಂಸದಿಂದ ನೋವು ಉಂಟಾಗುತ್ತೆ. ಈ ನೋವು ಸಣ್ಣ ಸಣ್ಣ ಪೆಟ್ಟುಗಳಿಂದ ಅಥವಾ ಹೆಚ್ಚು ಕೆಲಸ ಮಾಡಿದಾಗ ಬರ್ಬೋದು, ಸ್ವಲ್ಪ ದಿನ ಮಾತ್ರ ಇರುತ್ತೆ. ಉದಾಹರಣೆಗೆ ನೀವು ಕೇಳಿರ್ಬೋದು ಟೆನ್ನಿಸ್ ಎಲ್ಬೋ, ಇನ್ನು ಕೆಲವೊಬ್ಬರಿಗೆ ಹಿಮ್ಮಡಿ ನೋವು ಅಂತ ಹೇಳ್ಬೋದು, ಪ್ಲಾಂಟರ್ ಫೇಶಿಯೈಟಿಸ್. ಕೆಲವೊಬ್ಬರಿಗೆ ಕೀಲಿನ ಸುತ್ತಮುತ್ತಲ ಬರ್ಬೋದು, ಕೆಲವೊಬ್ಬರಿಗೆ ಹಿಮ್ಮಡಿಯಲ್ಲಿ ಬರ್ಬೋದು, ಇನ್ನು ಕೆಲವೊಬ್ಬರಿಗೆ ದೇಹದಲ್ಲೆಲ್ಲ ಬರ್ಬೋದು. ಇದಕ್ಕೆ ನಾವು ಫೈಬ್ರೋಮಯಾಲ್ಜಿಯಾ ಅಂತ ಹೇಳ್ತೇವೆ. ಇನ್ನು ನೆಕ್ಸ್ಟು ಬೆನ್ನು ನೋವು. ಬೆನ್ನು ನೋವು ಸಾಮಾನ್ಯವಾಗಿ ಎಲ್ಲರಲ್ಲೂ ಕಂಡುಬರುತ್ತೆ. ಎಷ್ಟೋ ಬಾರಿ ಚಿಕಿತ್ಸೆ ಇಲ್ಲದೆ ನೋವು ವಾಸಿಯಾಗುತ್ತೆ. ಈ ನೋವು ಮಾಂಸ, ಎಲುಬು, ಸ್ನಾಯು, ಅಸ್ಥಿಬಂಧನ ಇದೆಲ್ಲದರಿಂದ ಬರ್ಬೋದು. ಹಾಗೂ ಇನ್ನು ಕೆಲವರಲ್ಲಿ ಎರಡು ಬೆನ್ನು ಹುರಿಯ ಮಧ್ಯೆ ಡಿಸ್ಕ್ ಇರುತ್ತೆ. ಈ ಡಿಸ್ಕ್ ಜಾರಿ ನರದ ಮೇಲೆ ಒತ್ತಡ ಬಿದ್ದಾಗ ಕೆಲವೊಬ್ಬರಿಗೆ ಪಾದದವರೆಗೂ ನೋವು ಬರ್ಬೋದು. ಸಣ್ಣ ವಯಸ್ಸಿನಲ್ಲಿ ಬೆನ್ನು ನೋವಿಗೆ ಸ್ಪಾಂಡ್ಲೋ ಆರ್ಥರೈಟಿಸ್ ಪ್ರಮುಖ ಕಾರಣ. ಹಾಗೂ ದೊಡ್ಡವರಲ್ಲಿ ಈ ಬೆನ್ನು ನೋವು ಕಾಣಿಸ್ಕೊಳ್ತು ಅಂದರೆ ಕೆಲವೊಂದು ಸಾರಿ ಸ್ಪಾಂಡ್ಲೋ ಆರ್ಥರೈಟಿಸ್, ಇನ್ನು ಕೆಲವೊಂದು ಸಾರಿ ಆಸ್ಟಿಯೋಪೊರೋಸಿಸ್ಸು ಆಗಿರ್ಬೋದು. ಇನ್ನು ಈ ಸಂಧಿವಾತ ಕಾಯಿಲೆಗಳು ಯಾರಿಗೆ ಬರುತ್ತೆ? ಈಗ ನೀವೆಲ್ಲ ಅರ್ಥ ಮಾಡ್ಕೊಂಡ್ರಿ, 4 ವರ್ಗದ ರುಮ್ಯಾಟಿಕ್ ಕಾಯಿಲೆಗಳು: ಉರಿಯೂತದ ಸಂಧಿವಾತ, ಮೂಳೆ ಸವೆತದಿಂದ ಬರುವಂಥ ಸಂಧಿವಾತ, ಪ್ರಾಂತ್ಯ ಮಾಂಸ ಅಸ್ಥಿಯ ನೋವು, ಸಾಫ್ಟ್ ಟಿಶ್ಯೂ ರುಮ್ಯಾಟಿಸಮ್, ಬೆನ್ನು ನೋವು. ನೆಕ್ಸ್ಟ್, ಯಾರಿಗೆ ಸಂಧಿವಾತ ಕಾಯಿಲೆ ಬರ್ಬೋದು? ಸಂಧಿವಾತ ಕಾಯಿಲೆಗಳು ಯಾವ ವಯಸ್ಸಿನಲ್ಲಾದರೂ ಬರ್ಬೋದು. ಅದಕ್ಕೆ ವಯಸ್ಸು, ಜಾತಿ, ಲಿಂಗ, ದೇಶದ ಮಿತಿ ಇಲ್ಲ. ನಾನಿವಾಗ ಸಂಧಿವಾತಗಳಲ್ಲಿ ಪ್ರಮುಖವಾಗಿ ಕಂಡುಬರುವಂಥ ಕೆಲವೊಂದಿಷ್ಟು ಕಾಯಿಲೆಗಳ ಬಗ್ಗೆ ವಿಸ್ತಾರವಾಗಿ ಮಾತಾಡ್ತಾ ಹೋಗ್ತೇನೆ. ಮುಖ್ಯವಾಗಿ ನಾವು ನೋಡುವಂಥ ಕಾಯಿಲೆಗಳಲ್ಲಿ ರುಮ್ಯಾಟಾಯ್ಡ್ ಅರ್ಥರೈಟಿಸ್ ತುಂಬ ಸಾಮಾನ್ಯ. ಇದು ಸಾಮಾನ್ಯವಾಗಿ 20ರಿಂದ 30 ವರ್ಷದ ಮಹಿಳೆಯರಲ್ಲಿ ಕಂಡುಬರುತ್ತೆ. ಸಂಧಿವಾತ ರೋಗಗಳಲ್ಲಿ ಸುಮಾರು 90%ಕ್ಕಿಂತ ಹೆಚ್ಚಿನ ರೋಗಗಳು ಸಾಮಾನ್ಯವಾಗಿ ಹೆಣ್ಣು ಮಕ್ಕಳಲ್ಲಿ ಕಂಡುಬರುತ್ತೆ. ಇದಕ್ಕೆ ನಿಖರವಾದ ಕಾರಣ ತಿಳಿದಿಲ್ಲ. ಕೆಲವೊಬ್ಬರು ಅವರ ದೇಹ ರಚನೆ ಹಾಗೂ ಹಾರ್ಮೋನುಗಳ ವ್ಯತ್ಯಾಸದಿಂದ ಇದೆಲ್ಲ ಕಂಡು ಬರ್ಬೋದು ಅಂತ ಹೇಳ್ತಾರೆ. ಈಗ ರುಮಟಾಯ್ಡ್ ಅರ್ಥರೈಟಿಸ್ ಮುಖ್ಯವಾಗಿ 20ರಿಂದ 30 ವರ್ಷದ ಹೆಣ್ಣು ಮಕ್ಕಳಲ್ಲಿ ಕಂಡುಬರ್ಬೋದು. ಕೆಲವೊಂದು ಸಾರಿ 60 ವರ್ಷ ಆದಮೇಲೂ ಕಂಡುಬರ್ಬೋದು. ಈ ರೋಗದ ರೋಗ ಲಕ್ಷಣಗಳು ಏನಂತಂದರೆ, ಸಣ್ಣ ಕೀಲುಗಳು, ಉದಾಹರಣೆಗೆ ಕೈ ಬೆರಳುಗಳು, ಕಾಲು ಬೆರಳುಗಳು ಅಥವಾ ದೊಡ್ಡ ಕೀಲುಗಳು, ನಮ್ಮ ಮಣಿಕಟ್ಟು, ಎಲ್ಬೋ ಜಾಯಿಂಟು ಅಥವಾ ಕಾಲು, ಮಂಡಿ ನೋವು ಇದೆಲ್ಲ ಬರ್ಬೋದು. ಈ ಥರ ಜೊತೆಗೆ ಈ ಮಂಡಿ ನೋವು ಸುಮಾರು 6 ವಾರದವರೆಗೂ ಇರುತ್ತೆ. ಹಾಗೂ ಬೆಳಗ್ಗೆ ಎದ್ದಾಗ ಒಂದು 30 ನಿಮಿಷದವರೆಗೆ ಬಿಗಿ ಆಗ್ಬೋದು, ಕಾಲುಗಳನ್ನು ಮಡಚಲು ತೊಂದರೆ ಆಗ್ಬೋದು. ಕೆಲವೊಂದಿಷ್ಟು ರೋಗಿಗಳು, ಡಾಕ್ಟರ್ ನಾನು ಬೆಳಗ್ಗೆ 6 ಗಂಟೆಗೆ ಏಳ್ತೀನಿ, 6 ಗಂಟೆಗೆ ಎದ್ದಾಗ ಜಾಯಿಂಟ್ಸ್ ಎಲ್ಲ ಟೈಟ್ ಆಗಿರುತ್ತೆ, ಸುಮಾರು ಒಂದು 10 ಗಂಟೆ ಆದಮೇಲೆ ಜಾಯಿಂಟ್ಸ್ ಎಲ್ಲ ಸ್ವಲ್ಪ ಫ್ರೀ ಆಗುತ್ತೆ, ರಿಲ್ಯಾಕ್ಸ್ ಆಗುತ್ತೆ ಅಂತ ಹೇಳ್ತಾರೆ. ಕೆಲವೊಬ್ಬರಿಗೆ ಬೇರೆ ಅಂಗಾಂಗಗಳಲ್ಲೂ ಎಲ್ಲ ತೊಂದರೆ ಕಾಣಿಸ್ಕೊಳ್ಬೋದು. ಮುಖ್ಯವಾಗಿ ಈ ಕೀಲು ನೋವು ಬರುತ್ತೆ. ಇದನ್ನು ಪ್ರಾರಂಭಿಕ ಹಂತದಲ್ಲಿ ನಾವು ಚಿಕಿತ್ಸೆ ಪಡೆಯದಿದ್ದರೆ ಕೀಲುಗಳು ನಷ್ಟವಾಗಿ ನ್ಯೂನತೆ ಕಂಡು ಬರ್ಬೋದು. ನೆಕ್ಸ್ಟ್ ಸ್ಪಾಂಡಿಲೋ ಆರ್ಥರೈಟಿಸ್. ಇದು ಹೆಚ್ಚಾಗಿ 20ರಿಂದ 40 ವರ್ಷದ ವಯಸ್ಸಿನ ಗಂಡು ಮಕ್ಕಳಲ್ಲಿ ಬರುತ್ತೆ. ಇದರ ಲಕ್ಷಣಗಳೇನೆಂದರೆ, ಬೆಳಗ್ಗೆ ಎದ್ದಾಗ ಅತಿಯಾದ ಸೊಂಟ ನೋವು, ಈ ನೋವಿನಿಂದ ಹಾಸಿಗೆಯಿಂದ ಏಳೋದಕ್ಕೆ ಕಷ್ಟ ಆಗುತ್ತೆ. ಕೆಲವೊಂದು ಸಾರಿ ರಾತ್ರಿ ಮಲಗಿದ ಮೇಲೆ ಹಾಸಿಗೆಯಲ್ಲಿ ಹೊರಳಾಟ ಮಾಡಲು ತೊಂದರೆ ಆಗ್ಬೋದು. ಬೆಳಗ್ಗೆ ಎದ್ದು ಕೂಡಲೇ ಮೊದಲನೇ ಹೆಜ್ಜೆ ಇಡೋದಕ್ಕೆ ಹಿಮ್ಮಡಿಯಲ್ಲಿ ನೋವು ಕಾಣಿಸ್ಕೊಳ್ಬೋದು. ಕೆಲವೊಬ್ಬರಿಗೆ ಬೇದಿ ಮತ್ತು ಮಲಬದ್ಧತೆ ಬರ್ಬೋದು. ಇನ್ನು ಕೆಲವೊಬ್ಬರಿಗೆ ಕಣ್ಣು ಕೆಂಪಾಗ್ಬೋದು ಅಥವಾ ಮಂಜಾಗಿ ಕಾಣ್ಬೋದು. ಕೀಲುಗಳಲ್ಲಿ ನೋವಾಗ್ಬೋದು, ಬರೀ ಬೆನ್ನೋವು ಅಷ್ಟೇ ಅಲ್ಲ, ಚಿಕ್ಕ ಚಿಕ್ಕ ಕೀಲುಗಳು ಕೈ ಮತ್ತು ಕಾಲುಗಳಲ್ಲಿ ನೋವು ಬರ್ಬೋದು, ಬಾಯಲ್ಲಿ ಹುಣ್ಣಾಗಬಹುದು. ಲೂಪಸ್ ಆರ್ಥರೈಟಿಸ್ ಇದು ಒಂದು ಸಂಯೋಜಕ ಅಂಗಾಂಶಗಳ ಕಾಯಿಲೆ. ಅಂದರೆ ಬರೀ ಕೀಲುಗಳಲ್ಲಿ ನೋವು ಅಷ್ಟೇ ಅಲ್ಲ, ಬೇರೆ ಅಂಗಾಂಗಗಳಲ್ಲಿ ಎಲ್ಲ ತೊಂದರೆ ಕಾಣಿಸ್ಕೊಳ್ಬೋದು. ಸಾಮಾನ್ಯವಾಗಿ 30ರಿಂದ 40 ವರ್ಷದ ಹೆಣ್ಣು ಮಕ್ಕಳಲ್ಲಿ ಕಂಡು ಬರ್ಬೋದು. ಆದರೆ ಚಿಕ್ಕ ಮಕ್ಕಳಲ್ಲೂ ಇದು ನಾವು ನೋಡಿದ್ದೇವೆ. 2ರಿಂದ 3 ವರ್ಷದ ಮಕ್ಕಳಲ್ಲಿ ಕಂಡು ಬರ್ಬೋದು, ಆದರೆ ಅಪರೂಪ. ಇನ್ನು 60 ವರ್ಷ ಆದಮೇಲೂ ಬರ್ಬೋದು, ಅದು ಕೂಡ ಅಪರೂಪ. ಸೊ ಲೂಪಸ್ ಅಂದರೆ ತೋಳ ಅಂತ ಅರ್ಥ. ಒಂದು ತೋಳ ತನ್ನ ಬೇಟೆಯನ್ನು ಯಾವ ಥರ ತಿನ್ನುತ್ತೆ, ಅದೇ ಥರ ಈ ಲೂಪಸ್ ಕಾಯಿಲೆಯು ನಮ್ಮ ದೇಹದ ಅಂಗಾಂಗಗಳನ್ನ ಬಾಧಿಸುತ್ತಾ ಹೋಗುತ್ತೆ ಅಂತ ಹೇಳ್ತಾರೆ. ಸೊ ಮುಖ್ಯವಾಗಿ ತಲೆಯಿಂದ ಕಾಲುವರೆಗೂ ಎಲ್ಲ ಅಂಗಾಂಗಗಳಲ್ಲೂ ತೊಂದರೆ ಆಗ್ಬೋದು. ಮುಖ್ಯವಾಗಿ ಕೂದಲ ಉದುರುವುದು, ಬಾಯಲ್ಲಿ ಹುಣ್ಣಾಗುವುದು, ಸುಸ್ತಾಗುವುದು, ಖಿನ್ನತೆ, ಮುಖದಲ್ಲಿ ಹಾಗೂ ಬೇರೆ ಚರ್ಮದಲ್ಲಿ ಕೆಂಪಾಗುವುದು, ಸ್ಕಿನ್ ರ್ಯಾಶ್, ದದ್ದುಗಳು ಬರ್ಬೋದು. ಇನ್ನು ಕೆಲವೊಬ್ಬರಿಗೆ ಕಿಡ್ನಿ, ಲಿವರು, ಹಾರ್ಟಲ್ಲಿ ತೊಂದರೆ ಆಗ್ಬೋದು. ಸೂರ್ಯನ ಬಿಸಿಲಿಗೆ ಹೋದಾಗ ಈ ಚರ್ಮದ ದದ್ದು ಎಲ್ಲ ಸ್ವಲ್ಪ ತುರಿಕೆ ಆಗುವುದು, ಚರ್ಮ ಕೆಂಪಾಗುವುದು, ಇದೆಲ್ಲ ನೀವು ನೋಡ್ಬೋದು. ಇನ್ನು ಕೆಲವೊಬ್ಬರಿಗೆ ಬಿಳಿ ರಕ್ತ ಕಣಗಳ ಕೊರತೆ ಕಾಡ್ಬೋದು. ಹಾಗೂ ಸುಮಾರು ಜನರಲ್ಲಿ ಸುಮಾರು ದಿನಗಳವರೆಗೂ ಜ್ವರ ಇರುತ್ತೆ. ಕೆಲವೊಬ್ಬರಿಗೆ ಫಿಟ್ಸ್ ಬರ್ಬೋದು, ಪುನಃ ಪುನಃ ಅಬಾರ್ಷನ್ಸ್ ಆಗ್ಬೋದು. ಓಕೆ, ಇದ್ರ ಬಗ್ಗೆ ನೀವು ಯಾರೂ ಗಾಬರಿ ಪಡುವಂಥ ಅವಶ್ಯಕತೆ ಇಲ್ಲ. ಇದ್ರ ಬಗ್ಗೆ ನಿಮಗೆ ತಿಳುವಳಿಕೆ ಇದ್ದರೆ ಸಾಕು. ಇದನ್ನು ನಾವು ಸೂಕ್ತ ರಕ್ತ ಪರೀಕ್ಷೆ ಮಾಡಿ ಪತ್ತೆ ಹಚ್ಬೋದು. ಸ್ಕ್ಲಿರೋಡರ್ಮಾ, ಸ್ಕ್ಲೀರೋ ಅಂತಂದರೆ ಗಟ್ಟಿಯಾಗುವುದು ಅಂತ ಅರ್ಥ. ಅಕ್ಷರಶಃ ಇಲ್ಲಿ ಏನಾಗುತ್ತೆ ಅಂದರೆ ಚರ್ಮ ಗಟ್ಟಿ ಆಗುತ್ತೆ. ಕೆಲವೊಬ್ಬರಲ್ಲಿ ಕೈ ಮತ್ತು ಕಾಲುಗಳಲ್ಲಿ ಚರ್ಮ ಗಟ್ಟಿ ಆಗ್ಬೋದು, ಮುಖದಲ್ಲಿ ಚರ್ಮ ಗಟ್ಟಿ ಆಗ್ಬೋದು. ಮುಖದಲ್ಲಿ ಗಟ್ಟಿ ಆದರೆ ಬಾಯಿ ತೆಗೆಯೋದಕ್ಕೆ ಕಷ್ಟ ಆಗ್ಬೋದು, ಅಗಿಯೋದಕ್ಕೆ ಕಷ್ಟ ಆಗ್ಬೋದು, ಬೆನ್ನು ಎಲ್ಲ ಗಟ್ಟಿ ಆಗ್ಬೋದು, ಉಸಿರಾಡೋದಕ್ಕೆ ಕಷ್ಟ ಆಗ್ಬೋದು. ಇನ್ನು ಕೆಲವೊಬ್ಬರಲ್ಲಿ ಒಂದು ಶೀತದ ವಾತಾವರಣಕ್ಕೆ ನಾವು ಒಡ್ಡಿಕೊಂಡಾಗ ಕೈ ಬೆರಳುಗಳು ನೀಲಿ ಬಣ್ಣಕ್ಕೆ ತಿರುಗಬಹುದು. ಇದೊಂಥರ ರೆನಾಲ್ಡ್ಸ್ ಫಿನಾಮಿನ ಅಂತ ಹೇಳ್ತೇವೆ. ಆಮೇಲೆ ನೀವು ಉಷ್ಣದ ವಾತಾವರಣಕ್ಕೆ ಹೋದಾಗ ಇದು ನಾರ್ಮಲ್ ಆಗುತ್ತೆ. ಆಗಾಗ ಉಸಿರಾಟಕ್ಕೆ ತೊಂದರೆ ಆಗ್ಬೋದು, ಒಣಕೆಮ್ಮು ಬರ್ಬೋದು ಹಾಗೂ ಕೀಲು ನೋವು ಬರ್ಬೋದು. ಸ್ಕ್ಲಿರೋಡರ್ಮಾ. ಗೌಟಿ ಆರ್ಥರೈಟಿಸ್, ಇದನ್ನು ನೀವೆಲ್ಲ ಕೇಳಿರ್ತೀರ. ಡಾಕ್ಟರ್ ನನ್ನ ಹತ್ರ ನನಗೆ ಯೂರಿಕ್ ಆ್ಯಸಿಡ್ ಜಾಸ್ತಿ ಇದೆ, ಕೀಲು ನೋವು ಇದೆ ಅಂತ ಜನರು ಬರ್ತೀರಾ ಯೂಶ್ವಲಿ. ಸೊ ದೇಹದಲ್ಲಿ ಯೂರಿಕ್ ಆ್ಯಸಿಡ್ ಜಾಸ್ತಿಯಾಗಿ ಈ ನಮ್ಮ ಕೀಲುಗಳಲ್ಲಿ ಸೇರಿಕೊಂಡಾಗ ಗೌಟಿ ಆರ್ಥರೈಟಿಸ್ ಅಂತ ಹೇಳ್ತೇವೆ. ಕೆಲವೊಬ್ಬರಿಗೆ ಫಸ್ಟು ಹೆಬ್ಬೆರಳಲ್ಲಿ ನೋವು ಬರ್ಬೋದು, ಕಾಲುಗಳಲ್ಲಿ ಆ್ಯಂಕಲ್ ಜಾಯಿಂಟ್ಸಲ್ಲಿ ಕೆಲವೊಂದು ಸಾರಿ ಮಂಡಿಯಲ್ಲಿ ನೋವು ಬರ್ಬೋದು, ಪಾದದ ಕೀಲು ಊತ ಉಂಟಾಗಿ ಕೆಂಪಾಗಿ ಕಾಣಿಸ್ಕೊಳ್ಬೋದು. ಇನ್ನು ಕೆಲವೊಬ್ಬರಿಗೆ ಯೂರಿಕ್ ಆ್ಯಸಿಡ್ ನಾರ್ಮಲ್ ಇರುತ್ತೆ, ಯೂರಿಕ್ ಆ್ಯಸಿಡ್ ತೊಂದರೆ ಇರಲ್ಲ, ಆದರೂ ನೋವು ಬರ್ಬೋದು. ಇದು 20% ಜನರಲ್ಲಿ ಈ ಥರ ಕಂಡು ಬರ್ಬೋದು. ಇನ್ನು ಶಾಗ್ರನ್ಸ್ ಕಾಯಿಲೆ ಅಂತ ಹೇಳ್ತೇವೆ. ಇದು ಶಾಗ್ರನ್ಸ್ ಅನ್ನೋದು ಒಬ್ಬ ಶಾಗ್ರನ್ ಅಂತಂದರೆ ಇವರು ಒಂದು ಕಣ್ಣಿನ ನೇತ್ರತಜ್ಞರು, ಸ್ವೀಡನ್ ದೇಶದ ನೇತ್ರತಜ್ಞರು ಶಾಗ್ರನ್, ಹೆನ್ರಿ ಶಾಗ್ರನ್. ಸೊ ಇವರಲ್ಲಿ ಬರುವಂಥ ಸುಮಾರು ರೋಗಿಗಳಲ್ಲಿ ಕೀಲು ನೋವು, ಅದ್ರ ಜೊತೆಗೆ ಕಣ್ಣಿನಲ್ಲಿ ಶುಷ್ಕತೆ ಇರುತ್ತೆ. ಡಾಕ್ಟರ್ ನನ್ನ ಕಣ್ಣು ಎಲ್ಲ ಸ್ವಲ್ಪ ಡ್ರೈ ಆಗಿದೆ ಅಂತ ಪೇಷಂಟ್ಸ್ ಬರ್ತಾರೆ. ಸೊ ಇದನ್ನು ಅವರು ಅಧ್ಯಯನ ಮಾಡಿ ಈ ಥರದ ರೋಗಿಗಳನ್ನು ಶಾಗ್ರನ್ ಸಿಂಡ್ರೋಮ್ ಅಂತ ಹೇಳಿದರು. ಈ ಥರದ ರೋಗಿಗಳಲ್ಲಿ ಕೆಲವೊಬ್ಬರಿಗೆ ಕೀಲು ನೋವು ಬರುತ್ತೆ, ಕಣ್ಣಿನಲ್ಲಿ ಶುಷ್ಕತೆ ಆಗ್ಬೋದು, ಬಹಿಸ್ರವ ಗ್ರಂಥಿಗಳಲ್ಲಿ ತೊಂದರೆ ಆಗುತ್ತೆ. ಸೊ ಆದ್ದರಿಂದ ಇದರ ಜೊತೆಗೆ ಬಾಯಲ್ಲೂ ಕೂಡ ಸ್ವಲ್ಪ ಡ್ರೈನೆಸ್ ಆಗ್ಬೋದು, ಶುಷ್ಕತೆ ಆಗ್ಬೋದು, ಸುಸ್ತಾಗ್ಬೋದು. ವ್ಯಾಸ್ಕುಲೈಟಿಸ್. ಇನ್ನು ನಮ್ಮ ದೇಹದಲ್ಲಿ ವಿವಿಧ ರಕ್ತನಾಳಗಳಿವೆ. ಸೊ ಈ ರಕ್ತನಾಳಗಳಲ್ಲಿ ಏನಾದ್ರು ಊತ ಏನಾದ್ರು ಆಯಿತು ಅಂತಂದರೆ ಅದಕ್ಕೆ ನಾವು ವ್ಯಾಸ್ಕುಲೈಟಿಸ್ ಅಂತ ಹೇಳ್ಬೋದು. ಈ ಥರದ ರೋಗಗಳನ್ನು ನಾವು small, medium, large vessel vasculitis ಅಂತ ಮಾಡ್ತೀವಿ. ಕೆಲವೊಬ್ಬರಲ್ಲಿ BP ಜಾಸ್ತಿ ಆಗ್ಬೋದು, ಕೆಲವೊಬ್ಬರಲ್ಲಿ ಕಿಡ್ನಿ ವೈಫಲ್ಯ ಆಗ್ಬೋದು, ಕೀಲು ನೋವು ಬರ್ಬೋದು, ರಕ್ತ ಹೆಪ್ಪುಗಟ್ಬೋದು, ಹಾಗೂ ಕೆಲವೊಂದು ಸಾರಿ ಗಾಯಗಳಾಗ್ಬೋದು, ಉಸಿರಾಡೋದಕ್ಕೆ ಕಷ್ಟ ಆಗ್ಬೋದು. ಈ ಥರ ಸುಮಾರು ಲಕ್ಷಣಗಳು ಕಂಡುಬರ್ಬೋದು. ಇನ್ನು ಆರ್ಥರೈಟಿಸ್ ಚಿಕ್ಕ ಮಕ್ಕಳಲ್ಲಿ ಬರ್ಬೋದೇ? ಖಂಡಿತ ಬರ್ಬೋದು. ಚಿಕ್ಕ ಮಕ್ಕಳಲ್ಲಿ ಕಂಡುಬರುವ ಆರ್ಥರೈಟಿಸ್ಗೆ ನಾವು ಜುವೆನೈಲ್ ಆರ್ಥರೈಟಿಸ್ ಅಂತ ಹೇಳ್ತೇವೆ. ಸಾಮಾನ್ಯವಾಗಿ 16 ವರ್ಷಕ್ಕಿಂತ ಕಡಿಮೆ ವಯಸ್ಸಿನಲ್ಲಿ ಕಂಡುಬರುತ್ತೆ. ಇದ್ರ ಜೊತೆಗೆ ನಾನು ಹೇಳಿರುವಂಥ ಕಂಡೀಷನ್ಗಳು ಲೂಪಸ್, ಸ್ಕ್ಲೆರೋಡರ್ಮಾ, ಶಾಗ್ರನ್ಸ್ ಇದೆಲ್ಲ ಚಿಕ್ಕ ಮಕ್ಕಳಲ್ಲಿ ಕಂಡುಬರ್ಬೋದು. ಇನ್ನು ಆರ್ಥರೈಟಿಸ್ ಬರಲು ಕಾರಣವೇನು? ಸಾಮಾನ್ಯವಾಗಿ ಆರ್ಥರೈಟಿಸ್ಗೆ ಯಾವುದೇ ನಿಖರವಾದ ಕಾರಣ ಇಲ್ಲ. ಈ ಕೆಲವೊಬ್ಬರಲ್ಲಿ ಅನುವಂಶೀಯತೆ ಕಾರಣ ಇದೆ ಅಂತ ಹೇಳ್ತಾರೆ. ನಮ್ಮ ಸುತ್ತಮುತ್ತಲು ಇರುವಂತಹ ವಾತಾವರಣ, ಉದಾಹರಣೆಗೆ ಪರಿಸರ ಮಾಲಿನ್ಯ ಎಲ್ಲಿರುತ್ತೆ ಅಲ್ಲಿ ರುಮಟಾಯ್ಡ್ ಸಂಧಿವಾತ ಜಾಸ್ತಿ ಕಂಡುಬರುತ್ತೆ. ಇನ್ನು ಈ ಗೌಟಿ ಆರ್ಥರೈಟಿಸ್ ಯಾರಲ್ಲಿ ಕಂಡುಬರುತ್ತೆ ಅಂದರೆ ಸಾಮಾನ್ಯವಾಗಿ ಈ ಧೂಮ್ರಪಾನ ಮಾಡೋರಲ್ಲಿ ಜಾಸ್ತಿ ಕಂಡುಬರ್ಬೋದು. ಅವರ ಆಹಾರ ಪದ್ಧತಿ, ನಾನ್ ವೆಜ್ ತಿನ್ನುವರಲ್ಲಿ, ಮಾಂಸ ತಿನ್ನುವರಲ್ಲಿ ಜಾಸ್ತಿ ಕಂಡುಬರುತ್ತೆ. ಹಾಗೂ ಇನ್ನು ಕೆಲವೊಬ್ಬರಲ್ಲಿ ಬೊಜ್ಜು ಜಾಸ್ತಿ ಇತ್ತಂತಂದರೆ ಆಸ್ಟಿಯೋಆರ್ಥರೈಟಿಸ್, ಕೀಲುಗಳ ಮೇಲೆ ಜಾಸ್ತಿ ಒತ್ತಡ ಆಗಿ ಕೀಲು ನೋವು ಬರ್ಬೋದು. ಹಾಗೂ ಜಾಸ್ತಿ ಚಳಿ ಇತ್ತು ಅಂತಂದರೆ ಸ್ಕ್ಲೆರೋಡರ್ಮಾ ಕಾಯಿಲೆಯಲ್ಲಿ ನಮ್ಮ ಬೆರಳುಗಳೆಲ್ಲ ನೀಲಿ ಬಣ್ಣಕ್ಕೆಲ್ಲ ತಿರುಗ್ಬೋದು. ಇದ್ರ ಜೊತೆಗೆ ಈ ನೀವು ಒಂದೇ ಕಾರಣ ಅಂತ ಕೇಳಿದ್ರೆ ನಿಖರವಾದ ಕಾರಣ ಹೇಳೋದಕ್ಕಾಗಲ್ಲ. ನಮ್ಮ ದೇಹದಲ್ಲಿ ಯಾವುದೇ ಒಂದು ಸೋಂಕು ಬಂದರೆ ಅದರ ಜೊತೆಗೆ ಹೋರಾಟ ಮಾಡುವಂಥ ಒಂದು ಶಕ್ತಿ ಇರುತ್ತೆ, ಇಮ್ಯುನಿಟಿಯ ಪವರ್ ಅಂತ ಹೇಳ್ತೇವೆ. ಅದಕ್ಕೆ ನಾವು ರೋಗ ನಿರೋಧಕ ಶಕ್ತಿ ಅಂತ ಹೇಳ್ತೇವೆ. ಸೊ ಈ ರೋಗ ನಿರೋಧಕ ಶಕ್ತಿಯು ಸಂಧಿವಾತಗಳಲ್ಲಿ ಏನಾಗುತ್ತಂದರೆ ನಮ್ಮ ದೇಹದ ಮೇಲೆ ದಾಳಿ ಮಾಡುತ್ತೆ. ಸೊ ನಮ್ಮ ದೇಹದಲ್ಲಿರುವಂಥ ಅಂಗಾಂಗಗಳು ಎಲ್ಲ ವೈಫಲ್ಯತೆ ಆಗ್ಬೋದು. ಉದಾಹರಣೆಗೆ ನಮ್ಮ ದೇಶವನ್ನು ಕಾಯುವ ಸೈನಿಕರು, ಇದು ನಮ್ಮ ಇಮ್ಯುನಿಟಿ ಪವರ್. ಈ ಸೈನಿಕರೇ ನಮ್ಮ ಮೇಲೆ ದಂಡೆತ್ತಿ ಬಂದಾಗ ಏನೇನು ಅನಾಹುತ ಆಗುತ್ತೋ ಅದೆಲ್ಲ ಈ ಆರ್ಥರೈಟಿಸ್ಗೆ ಕಾರಣ ಅಂತ ಹೇಳ್ಬೋದು. ನೆಕ್ಸ್ಟು ಈ ರೋಗ ಲಕ್ಷಣಗಳ ಬಗ್ಗೆ ತಿಳ್ಕೊಂಡ್ವಿ, ಆರ್ಥರೈಟಿಸ್ ಅಂದರೆ ಏನು ಅಂತ ನೀವು ತಿಳ್ಕೊಂಡ್ರಿ. ಸೊ ಮುಂದೆ ಏನು, ಈ ರೋಗ ಲಕ್ಷಣಗಳು ನಿಮಗೇನಾದ್ರು ಕಂಡು ಬಂತು ಅಂದರೆ ನೀವು ಯಾರನ್ನ ಭೇಟಿ ಆಗಬೇಕು ಅಂತ ನೀವು ಕೇಳಿದರೆ ನಿಮ್ಮ ಹತ್ತಿರದಲ್ಲಿರುವ ರುಮಟಾಲಜಿಸ್ಟ್, ಕೀಲು ರೋಗ ಅಥವಾ ಸಂಧಿವಾತ ತಜ್ಞರನ್ನು ನೀವು ಭೇಟಿಯಾಗಬೇಕು. ನಾವು ಈ ರೋಗ ಲಕ್ಷಣಗಳನ್ನು ನಿಮ್ಮ ಹತ್ರ ಏನೇನು ರೋಗ ಲಕ್ಷಣಗಳಿದೆ ಅಂತ ನೋಡಿ ಕ್ಲಿನಿಕಲ್ ಹಿಸ್ಟ್ರಿ ಹಾಗೂ ದೈಹಿಕ ಪರೀಕ್ಷೆ ಮಾಡಿ ಸೂಕ್ತ ಪರೀಕ್ಷೆಗಳನ್ನು ನಾವು ಹೇಳ್ತೇವೆ. ಫಸ್ಟು ಬೇಸಿಕ್ ಟೆಸ್ಟ್ಸ್, ನಿಮ್ಮ ರಕ್ತದ ಪ್ರಮಾಣ, ಕಿಡ್ನಿ ಪರೀಕ್ಷೆ, ಲಿವರ್ ಪರೀಕ್ಷೆ ಎಲ್ಲ ಮಾಡ್ಬೋದು. ಇನ್ನು ಕೆಲವೊಂದು ವಿಶೇಷ ಪರೀಕ್ಷೆಗಳನ್ನು ಮಾಡ್ಬೋದು. ಈಗ ರೊಮಟಾಯ್ಡ್ ಅರ್ಥರೈಟಿಸ್ ಪತ್ತೆಗಾಗಿ rheumatoid factor, anti-CCP ಪರೀಕ್ಷೆಗಳನ್ನ ಮಾಡಿಸ್ಬೋದು. ಇನ್ನು ಕೆಲವರಲ್ಲಿ ಲೂಪಸ್ಗಾಗಿ ANA profile, ESR, CRP ಇತ್ಯಾದಿ ರಕ್ತ ಪರೀಕ್ಷೆಗಳನ್ನ ಮಾಡಿಸಿ ನಾವು ಈ ರೋಗಗಳನ್ನು ಕಂಡುಹಿಡಿಬೋದು.
ಒಂದು ಸಾರಿ ಕಂಡುಹಿಡಿದಾದ್ಮೇಲೆ ಏನು ಚಿಕಿತ್ಸೆ ಇದೆ ಅಂತ ಜನರು ಕೇಳ್ತಾರೆ. ಮೊದಲನೇದಾಗಿ ಆರ್ಥರೈಟಿಸ್ ಅಥವಾ ವಾಯು ಅಂತ ಕೇಳಾದ್ಮೇಲೆ ಕೆಲವೊಬ್ಬರಿಗೆ ಭಯ ಆಗುತ್ತೆ, ಡಾಕ್ಟರ್ ನನ್ನ ಜೀವನ ಪರ್ಯಂತ ಮಾತ್ರೆ ತೊಗೊಳ್ಬೇಕಾ ಅಂತ ಕೇಳ್ತಾರೆ. ಸೊ ಇದಕ್ಕೆ ಸೂಕ್ತವಾದ ಉತ್ತರ ಏನಂತಂದರೆ, ನೀವು ಎಷ್ಟು ಬೇಗ ನಿಮ್ಮ ವೈದ್ಯರನ್ನು ಹೋಗಿ ಕಾಣ್ತೀರಲ್ಲ ಅಷ್ಟು ಬೇಗ ನಾವು ಈ ಮಾತ್ರೆಗಳನ್ನು ಬೇಗ ಶುರು ಮಾಡಿ ಬೇಗ ನಿಲ್ಲಿಸುವಂಥ ಪ್ರಯತ್ನ ಮಾಡ್ಬೋದು. ನಿಮ್ಮ ರೋಗ ನಿಯಂತ್ರಣದಲ್ಲಿ ಬಂದಾಗ ನಾವು ಮಾತ್ರೆಗಳನ್ನು ನಿಲ್ಲಿಸುವಂಥ ಪ್ರಯತ್ನ ಮಾಡ್ಬೋದು. ಆದರೆ ಈ ರೋಗ ನಿಮ್ಮ ಜೊತೆ ಜೀವನ ಪರ್ಯಂತ ಇರುತ್ತೆ. ಸುಮಾರು ರೋಗಗಳು, ಇದಕ್ಕೆ ನೀವು ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಉದಾಹರಣೆಗೆ ಮಧುಮೇಹ, ಶುಗರ್ ಅಥವಾ BP ಜೀವನ ಪರ್ಯಂತ ಇರುತ್ತೆ. ಬಟ್ ಸೂಕ್ತ ಚಿಕಿತ್ಸೆಯಿಂದ ಅವರು ಮಾತ್ರೆಗಳಿಲ್ಲದೇ ಜೀವನ ಸಾಗಿಸ್ಬೋದು. ಈಗ ಚಿಕಿತ್ಸೆಯಲ್ಲಿ ಯಾವ ಥರದ ಚಿಕಿತ್ಸೆ ನೀವು ಕೊಡ್ತೀರಾ ಅಂದರೆ, ಇದರಲ್ಲಿ ಒಂದು 3ರಿಂದ 4 ವಿಧ ಇದೆ. ಮೊದಲನೇದಾಗಿ ನೋವನ್ನು ಕಡಿಮೆ ಮಾಡುವಂಥ ಮಾತ್ರೆಗಳು. ಈ ಮಾತ್ರೆಗಳು ನಿಮಗೆ ಕೀಲು ನೋವಿದ್ದಾಗ ನೋವನ್ನು ಮಾತ್ರ ಕಡಿಮೆ ಮಾಡುತ್ತೆ. ಇದನ್ನು ಸ್ವಲ್ಪ ದಿನಗಳವರೆಗೂ ಮಾತ್ರ ನೀವು ತಗೊಳ್ಬೇಕು. ಇದಕ್ಕೆ ಪೇನ್ ಕಿಲ್ಲರ್ಸ್ ಅಂತ ಹೇಳ್ತೇವೆ. ಕೆಲವೊಬ್ಬರಿಗೆ ಭಯ ಆಗುತ್ತೆ, ಡಾಕ್ಟರ್ ನೀವು ಪೇನ್ ಕಿಲ್ಲರ್ಸ್ ನಾವು ಜಾಸ್ತಿ ದಿನ ತೊಗೊಂಡ್ರೆ ಕಿಡ್ನಿ ವೈಫಲ್ಯ ಆಗ್ಬೋದು, ಲಿವರ್ ವೈಫಲ್ಯ ಆಗ್ಬೋದು ಅಂತ ನಮ್ಮ ಊರಲ್ಲಿ ಹೆದರಿಸ್ತಾರೆ ಅಂತ ಹೇಳ್ತಾರೆ. ಇದಕ್ಕೆ ಯಾರೂ ನೀವು ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಪೇನ್ ಕಿಲ್ಲರ್ಸನ್ನು ನಾವು ಎಷ್ಟು ಬೇಕೋ ಅಷ್ಟೇ ಬರೆದು ಕೊಡ್ತೀವಿ. ವೈದ್ಯರ ಒಂದು ಸೂಪರ್ವಿಷನ್ ಅಲ್ಲಿ ನೀವು ಈ ಮಾತ್ರೆಗಳನ್ನ ತೊಗೊಂಡ್ರೆ ಖಂಡಿತ ಕಿಡ್ನಿಗೆ ಏನೂ ಆಗಲ್ಲ. ಇನ್ನು ನೆಕ್ಸ್ಟು ಸ್ಟೀರಾಯ್ಡ್ಗಳು. ಸ್ಟೀರಾಯ್ಡ್ಗಳ ಬಗ್ಗೆಯೂ ಜನರಲ್ಲಿ ತುಂಬ ತಪ್ಪು ಕಲ್ಪನೆ ಇದೆ. ಆದರೆ ಇದು ಕೂಡ ಕೆಲವೊಂದು ಸಾರಿ ನಮ್ಮ ಜೀವ ಉಳಿಸುವಂಥ ಒಂದು ಶಕ್ತಿ ಇದೆ ಸ್ಟೀರಾಯ್ಡ್ ಮಾತ್ರೆಗಳಿಗೆ. ಸ್ಟೀರಾಯ್ಡ್ಗಳು ಬೇಗ ನೋವನ್ನು ವಾಸಿ ಮಾಡುತ್ತೆ. ಓಕೆ, ಇವುಗಳನ್ನು ನಾವು ದೀರ್ಘಕಾಲಾವಧಿವರೆಗೂ ತೊಗೊಂಡ್ರೆ ಕೆಲವೊಬ್ಬರಲ್ಲಿ ಎಲುಬು ಮೆದುವಾಗಿ ಫ್ರ್ಯಾಕ್ಚರ್ಸ್ ಆಗ್ಬೋದು, ಮುಖ ಊತ ಬರ್ಬೋದು, ಕಾಲು ಊತ ಬರ್ಬೋದು, ಸೋಂಕು ಇನ್ಫೆಕ್ಷನ್ಸ್ ಆಗ್ಬೋದು. ಆದರೆ ಈ ಮಾತ್ರೆಗಳನ್ನ ನೀವು ವೈದ್ಯರ ಮೇಲ್ವಿಚಾರಣೆಯಲ್ಲಿ ತೊಗೊಂಡ್ರೆ ರೋಗನ ಕಂಟ್ರೋಲ್ ಮಾಡ್ಬೋದು, ಈ ಅಡ್ಡ ಪರಿಣಾಮಗಳನ್ನು ಕಡಿಮೆ ಮಾಡ್ಬೋದು. ಇನ್ನು ಕಾಯಿಲೆಯನ್ನು ಗುಣಪಡಿಸುವ ಮಾತ್ರೆಗಳು, ಇವು ತುಂಬ ಮುಖ್ಯವಾದ ಮಾತ್ರೆಗಳು, ಡಿಮಾರ್ಟ್ಸ್ ಅಂತ ಹೇಳ್ತೇವೆ. ಈ ಮಾತ್ರೆಗಳಿಂದ ನೀವು ಕಾಯಿಲೆಯನ್ನು ಕಂಟ್ರೋಲ್ ಮಾಡ್ಬೋದು. ಈ ಮಾತ್ರೆಗಳನ್ನು ನಾನು ಇವತ್ತು ಶುರು ಮಾಡಿದ್ರೆ ಒಂದು 3ರಿಂದ 4 ವಾರ ಟೈಮ್ ತಗೊಳುತ್ತೆ. ಸೊ ಈಗ ಡಾಕ್ಟ್ರು ಮಾತ್ರೆಗಳನ್ನ ಶುರು ಮಾಡಿದ್ರು ನನಗೇನು ತುಂಬ ಆಗಲಿಲ್ಲ ಅಂತ ಕೆಲವೊಂದು ಸರಿ ಮಾತ್ರೆಗಳನ್ನ ಬಿಟ್ಟು ಬಿಡ್ತಾರೆ ಕೆಲವೊಂದಿಷ್ಟು ರೋಗಿಗಳು. ಈ ಥರ ಮಾಡಬಾರ್ದು. ಓಕೆ, ಈ ಒಂದು 3ರಿಂದ 4 ವಾರದಲ್ಲಿ ನಾವು ಕಾಯಿಲೆಗಳನ್ನ ಸ್ವಲ್ಪ ನಿಯಂತ್ರಣದಲ್ಲಿ ಇಡಬೇಕು ಅಂಥೇಳಿ ಸ್ಟಿರಾಯ್ಡ್ಸು ಹಾಗೂ ಪೇನ್ ಕಿಲ್ಲರ್ಸನ್ನು ಕೊಡ್ತೇವೆ. ಸೊ ಕಾಯಿಲೆನ ಗುಣಪಡಿಸುವ ಮಾತ್ರೆಗಳಲ್ಲಿ ಡಿಮಾರ್ಟ್ಸ್ ಅಂದರೆ ನೀವು HCQS ಮಾತ್ರೆ, ಫೋಲಿಟ್ರಾಕ್ಸ್, ಮಿಥೋಟ್ರೆಕ್ಸೆಟ್ ಮಾತ್ರೆ ಕೇಳಿರ್ಬೋದು. ಇನ್ನು ಕೆಲವೊಂದಿಷ್ಟು ಅಂಗಾಂಗಗಳ ವೈಫಲ್ಯತೆ ಜಾಸ್ತಿ ಏನಾದರೂ ಆದರೆ ಮುಂದೆ ಹೋಗಿ ನಾವು MMF, ಸೈಕ್ಲೋಫಾಸ್ಫಮೈಡ್ ಇಂಜೆಕ್ಷನ್ಗಳನ್ನ ಉಪಯೋಗಿಸ್ತೇವೆ. ಇನ್ನು ಮುಖ್ಯವಾಗಿ ಜನರು ನಮ್ಮನ್ನು ತುಂಬ ಪ್ರಶ್ನೆ ಮಾಡ್ತಾರೆ. ಜನರಲ್ಲಿ ಇನ್ನೂ ತಪ್ಪು ಕಲ್ಪನೆ ಇದೆ, ನನಗೆ ಸಂಧಿವಾತ ಆಗಿದೆ, ನಮ್ಮೂರಲ್ಲಿ ಕಾಳು ತಿನ್ನೋದನ್ನು ನಾನು ಬಿಟ್ಟೆ, ನಾನು ಬದನೆಕಾಯಿ ತಿನ್ನೋದನ್ನು ಬಿಟ್ಟೆ, ನಾವು ಯಾವ ಥರ ಆಹಾರ ಕ್ರಮವನ್ನು ಉಪಯೋಗಿಸ್ಕೊಳ್ಬೇಕು, ಅಳವಡಿಸ್ಕೊಳ್ಬೇಕು ಅಂತ ಕೇಳ್ತಾರೆ. ಸೊ ನೀವು ಒಂದು ಈ ಪ್ರಶ್ನೆಗೆ ಒಂದೇ ಉತ್ತರ ಇಲ್ಲ. ಸಂಕ್ಷಿಪ್ತವಾಗಿ ಹೇಳಬೇಕು ಅಂದರೆ ಎಲ್ಲ ಥರದ ಆಹಾರವನ್ನು ನೀವು ಸ್ವೀಕರಿಸ್ಬೋದು. ಆದರೆ ನಿಮಗೆ ಯಾವುದಾದ್ರೂ ಆಹಾರ ಏನಾದರೂ ಸೇವಿಸಿದರೆ ನೋವು ಜಾಸ್ತಿ ಆದರೆ ಆ ಆಹಾರವನ್ನು ನೀವು ನಿಲ್ಲಿಸಿ. ಸಮತೋಲಿತ ಆಹಾರ ಅನ್ನೋದು ತುಂಬ ಮುಖ್ಯ. ಮೆಡಿಟೇರಿಯನ್ ಆಹಾರ ಅನ್ನೋದು ತುಂಬ ಮುಖ್ಯ. ಉದಾಹರಣೆಗೆ ನೀವು ಒಂದು ಆಹಾರ ತಟ್ಟೆಯಲ್ಲಿ 50% ಚಪಾತಿ, ಅನ್ನ, ರಾಗಿ ಮುದ್ದೆ ಸೇವಿಸಿ, ಇನ್ನು 25% ಹಣ್ಣುಗಳನ್ನು ಸೇವಿಸಿ, 25% ತರಕಾರಿಗಳನ್ನು ಸೇವಿಸಿ. ನಿಮಗೆ ಶುಗರ್ ಇತ್ತು ಅಂದರೆ ನಿಮ್ಮ ವೈದ್ಯರು ಯಾವ ಥರ ಹೇಳ್ತಾರೆ ಆ ಥರ ತಿನ್ನಬೇಕು. ಬಟ್ ನಾನಿವಾಗ ಆರ್ಥರೈಟಿಸ್ ಆಹಾರದ ಬಗ್ಗೆ ಹೇಳ್ತಾ ಇದ್ದೀನಿ. ಇದೊಂದು ಸಮತೋಲಿತ ಆಹಾರ. ಇನ್ನು ಕೆಲವೊಂದಿಷ್ಟು ಆರ್ಥರೈಟಿಸಲ್ಲಿ ಒಮೆಗಾ-3 ಫ್ಯಾಟಿ ಆಸಿಡ್ ಸೇವನೆ ಮಾಡಿದರೆ ಸ್ವಲ್ಪ ನೋವು ಕಡಿಮೆ ಆಗುತ್ತೆ. ಈ ಒಮೆಗಾ-3 ಫ್ಯಾಟಿ ಆಸಿಡ್ಸು ಸಸ್ಯಾಹಾರ ಅಂತ ನೀವು ಕೇಳಿದರೆ ಚಿಯಾ ಬೀಜಗಳು, ಅಗಸೆ ಬೀಜ, ಕುಂಬಳಕಾಯಿ ಬೀಜ, ಸೂರ್ಯಕಾಂತಿ ಬೀಜ, ಕಲ್ಲಂಗಡಿ ಬೀಜ ಸೇವಿಸೋದ್ರಿಂದ ಸಿಗುತ್ತೆ. ಮಾಂಸಾಹಾರಿಗಳಲ್ಲಿ ಮೀನುಗಳಲ್ಲಿ ಇದು ಕಂಡುಬರುತ್ತೆ. ಮೀನುಗಳನ್ನು ಸೇವಿಸಿದರೆ ಒಮೆಗಾ-3 ಫ್ಯಾಟಿ ಆಸಿಡ್ಸು ನಮ್ಮ ದೇಹದಲ್ಲಿ ಉತ್ಪಾದನೆ ಆಗುತ್ತೆ. ಇನ್ನು ನೆಕ್ಸ್ಟು ಯಾವ ಆಹಾರ ನಾವು ಸೇವಿಸಬಾರ್ದು ಅಂತಂದರೆ ಸಂಸ್ಕರಿಸಿದ ಆಹಾರ, ಮೈದಾ, ಬೇಕ್ರಿ ಐಟಮ್ಸು, ಚಿಕನ್, ಮಟನ್ ಇದನ್ನು ಸ್ವಲ್ಪ ನೀವು ಕಡಿಮೆ ಮಾಡಬೇಕು. ಬೆಳ್ಳುಳ್ಳಿ, ಶುಂಠಿ, ಅರಿಶಿನ, ಜೀರಿಗೆ ಮುಂತಾದ ಮಸಾಲೆಗಳನ್ನು ದಿನನಿತ್ಯ ಸೇವಿಸಿ. ಕೆನೆರಹಿತ ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನು ನಿಯಮಿತವಾಗಿ ಬಳಸಬಹುದು. ಆಹಾರದಲ್ಲಿ ಕೊಬ್ಬಿನ ಮೀನುಗಳಾದ ಸಾರ್ಡಿನ್, ಟ್ಯೂನಾ ವಾರಕ್ಕೆ 2 ಬಾರಿ ಸೇವಿಸಬಹುದು. ಮೊದಲೇ ಬೇಯಿಸಿದ ಆಹಾರ, ಸಂಸ್ಕರಿಸಿದ ಆಹಾರವನ್ನು ನೀವು ಬಿಡಬೇಕು. ದೈನಂದಿನ ಹಸಿರು ಎಲೆಗಳ ತರಕಾರಿಗಳು ಮತ್ತು ಹಣ್ಣುಗಳನ್ನು ನೀವು ಸೇವಿಸಿ. ಆಮೇಲೆ ಧಾನ್ಯಗಳನ್ನು ನೀವು ಉತ್ತೇಜಿಸಬೇಕು. ಆಹಾರದಲ್ಲಿ ದ್ವಿದಳ ಧಾನ್ಯಗಳನ್ನು ಸೇವಿಸಬಹುದು. ಆಮೇಲೆ ಫೈಬರ್ ಸೇವನೆಯನ್ನು ಹೆಚ್ಚಿಸಬೇಕು. ಅರಿಶಿನ, ಕರಿಮೆಣಸು ಮತ್ತು ಶುಂಠಿಯೊಂದಿಗೆ ಕಾಂಡಿಮೆಂಟ್ ನೀವು ಸೇವಿಸಬಹುದು. ಬಿಳಿ ಬದನೆ, ಟೊಮ್ಯಾಟೊ, ಆಲೂಗಡ್ಡೆಗಳ ಸೇವನೆಯನ್ನು ಸ್ವಲ್ಪ ಕಡಿಮೆ ಮಾಡ್ಬೋದು, ಆದರೆ ನಿಲ್ಲಿಸಬೇಡಿ. ಸಕ್ಕರೆ, ಜೇನುತುಪ್ಪವನ್ನು ಸ್ವಲ್ಪ ಕಡಿಮೆ ಮಾಡ್ಬೋದು. ದೈನಂದಿನ ಹಸಿರು ಚಹಾ ಸೇವನೆಯನ್ನು ನೀವು ಮಾಡ್ಬೋದು. ಇನ್ನು ವ್ಯಾಯಾಮ ಮಾಡ್ಬೋದಾ ಅಂತ ರೋಗಿಗಳು ಕೇಳ್ತಾರೆ. ವ್ಯಾಯಾಮವು ಸಂಧಿವಾತಕ್ಕೆ ಸಂಬಂಧಿಸಿದ ನೋವು ಮತ್ತು ಉರಿಯೂತವನ್ನು ಹೆಚ್ಚಿಸುತ್ತೆ ಅಂತ ಒಂದು ತಪ್ಪು ಕಲ್ಪನೆ ಇದೆ. ಓಕೆ, ನಿರ್ದಿಷ್ಟ ವ್ಯಾಯಾಮವು ರೋಗದ ಚಟುವಟಿಕೆ ಅಥವಾ ಉರಿಯೂತದ ಮೇಲೆ ಯಾವುದೇ ಋಣಾತ್ಮಕ ಪರಿಣಾಮಗಳಿಲ್ಲದೆ ಒಟ್ಟಾರೆ ನೋವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ವ್ಯಾಯಾಮದಿಂದ ಏನೇನು ಉಪಯೋಗ ಆಗುತ್ತೆ? ವ್ಯಾಯಾಮವನ್ನು ಸರಿಯಾಗಿ ಮಾಡಿದಾಗ ಅದು ನೋವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಜಂಟಿ ಪೋಷಣೆಯನ್ನು ಸುಧಾರಿಸುತ್ತದೆ, ಅಂದರೆ ಜಾಯಿಂಟ್ಸ್ ಮತ್ತು ಕೀಲುಗಳ ಚಲನಶೀಲತೆಯನ್ನು ಕಾಪಾಡಿಕೊಳ್ಳಬಹುದು. ವ್ಯಾಯಾಮವು ಸ್ನಾಯುವಿನ ಬಲವನ್ನು ಸುಧಾರಿಸಲು, ಜಂಟಿ ಸ್ಥಿರತೆಯನ್ನು ಹೆಚ್ಚಿಸಲು ಮತ್ತು ಮೂಳೆಯ ಬಲವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತೆ. ನಿಮ್ಮ ಫಿಟ್ನೆಸ್ ಮಟ್ಟವನ್ನು ಸಹಾಯ ಮಾಡುತ್ತೆ. ಹಾಗಾದರೆ ನಾನು ಎಷ್ಟು ವ್ಯಾಯಾಮ ಮಾಡಬೇಕು? ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡಿ. ನೋವೇನಾದರೂ ತುಂಬ ಜಾಸ್ತಿ ಕಾಣಿಸ್ಕೊಳ್ತು ಅಂತಂದರೆ ಅದಕ್ಕಿಂತ ಜಾಸ್ತಿ ವ್ಯಾಯಾಮ ಮಾಡಬೇಡಿ. ಕೆಲವೊಂದು ಸಾರಿ ವ್ಯಾಯಾಮ ಮಾಡುವಾಗ ಸಣ್ಣದಾಗಿ ನೋವು ಕಾಣಿಸ್ಕೊಳ್ಬೋದು. ಆ ಥರ ಏನಾದ್ರು ಬಂದಾಗ ಸ್ವಲ್ಪ ಉಪ್ಪಿನ ಶಾಖ ನೀವು ಕೊಡ್ಬೋದು. ಹಾಟ್ ಬ್ಯಾಗ್, ಕೋಲ್ಡ್ ಬ್ಯಾಗ್ ಅಂತ ಹೇಳ್ತೀವಿ. ಅಥವಾ ಬೆಚ್ಚಗಿರೋ ನೀರಲ್ಲಿ ಒಂದು ಬಟ್ಟೆಯನ್ನು ಎದ್ದಿ ಹಿಂಡಿ ಯಾವ ಜಾಗದಲ್ಲಿ ನೋವು ಬರ್ತಾಯಿದೆ ಆ ಜಾಗದಲ್ಲಿ ಸ್ವಲ್ಪ ನೀವು ಇಟ್ಕೊಳ್ಬೋದು. ನೀವು ವ್ಯಾಯಾಮಗಳನ್ನು ಮಾಡುವಾಗ ಸ್ವಲ್ಪ ಚುರುಕಾಗಿರಿ, ನಿಧಾನವಾಗಿ ಪ್ರಾರಂಭಿಸಿ, ನಿಮ್ಮ ನೋವನ್ನು ಗೌರವಿಸಿ ಮತ್ತು ಉತ್ತಮ ಭಂಗಿಯನ್ನು ಬಳಸಿ. ಹಾಗೂ ನಿಮ್ಮ ಫಿಸಿಯೋಥೆರಪಿಸ್ಟ್ ಜೊತೆ ಮಾತಾಡಿ ನಿಮಗೆ ಯಾವ ಥರದ ವ್ಯಾಯಾಮ ಸೆಟ್ ಆಗುತ್ತೆ ಅದನ್ನು ನೋಡಿ ನೀವು ನಿರ್ಧರಿಸಬೇಕು. ಹಾಗೂ ವ್ಯಾಯಾಮ ಯಾವಾಗ ನಿಲ್ಲಿಸಬೇಕು, ನಿಮಗೆ ಮಾಡಿ ಆದಮೇಲೆ ತುಂಬ ಏನಾದರೂ ಊತ ಬಂದರೆ, ನಡೆಯೋದಕ್ಕೆ ಕಷ್ಟ ಆಗ್ತಿದೆ ಅಂದಾಗ, ಹೆಚ್ಚಿದ ಸ್ನಾಯು ದೌರ್ಬಲ್ಯ, ಆಯಾಸ ತುಂಬ ಜಾಸ್ತಿ ಆಯಿತು ಅಂತಂದರೆ ನೀವು ಸ್ವಲ್ಪ ನಿಲ್ಲಿಸಬೇಕು. ಮುಖ್ಯವಾಗಿ ನಿಮ್ಮ ಫಿಸಿಯೋಥೆರಪಿಸ್ಟ್ನ ಭೇಟಿಯಾಗಿ ಅವರು ಯಾವ ಥರದ ಒಂದು ಪ್ರಿಸ್ಕ್ರಿಪ್ಷನ್ ಕೊಡ್ತಾರೆ ಆ ಥರ ನೀವು ಮಾಡಿದರೆ ಒಳ್ಳೆಯದು. ಸೊ ಇನ್ನು ಪಾಲಕರು ಕೇಳ್ತಾರೆ, ಚಿಕ್ಕ ವಯಸ್ಸಲ್ಲಿ ಮಗಳಿಗೆ ಬಂದಿದೆ, ಇನ್ನೂ ಮದುವೆ ಆಗಿಲ್ಲ, ಮದುವೆ ಆಗ್ಬೋದಾ, ಮಕ್ಕಳಾಗುತ್ತಾ ಅಂತ ಕೇಳಿದಾಗ ಕೆಲವೊಂದು ಸಾರಿ ಪಾಲಕರು ತುಂಬ ಹೆದರ್ಕೊಂಡಿರ್ತಾರೆ. ಇದಕ್ಕೆ ಯಾವುದೇ ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಈ ಸಂಧಿವಾತ ರೋಗಗಳು ಇರುವಂಥ ಎಲ್ಲ ರೋಗಗಳು ಮದುವೆ ಆಗ್ಬೋದು, ಸಂಸಾರ ಮಾಡ್ಬೋದು, ಗರ್ಭಧಾರಣೆ ಎಲ್ಲ ಮಾಡ್ಬೋದು. ಏನಂತಂದರೆ ಈ ರೋಗವನ್ನು ಫಸ್ಟು ಕಂಟ್ರೋಲ್ ಇರಬೇಕು. ಈಗ ಅವರು ಗರ್ಭಧಾರಣೆ ಮಾಡ್ತಾರೆ ಅಂತಂದರೆ ಮಿನಿಮಮ್ ಒಂದು 6 ತಿಂಗಳವರೆಗೂ ನಿಮ್ಮಲ್ಲಿ ನೋವು ಇರಬಾರ್ದು, ರೋಗ ಕಂಟ್ರೋಲ್ ಇರಬೇಕು, ಆವಾಗ ನೀವು ಗರ್ಭಧಾರಣೆಯನ್ನು ಮಾಡ್ಬೋದು. ಹಾಗೂ ಕೆಲವೊಂದು ಸಾರಿ ಸ್ಕೂಲುಗಳಲ್ಲಿ ಶಿಕ್ಷಕರು ಈ ಥರದ ಮಕ್ಕಳಲ್ಲಿ ಪದೇ ಪದೇ ಅವರು ರಜೆಗಳನ್ನ ಹಾಕಬೇಕಾಗತ್ತೆ. ಕೆಲವೊಂದು ಸಾರಿ ನೋವು ಕಾಣಿಸ್ಕೊಳ್ಬೋದು, ಕೆಲವೊಂದು ಸಾರಿ ವೈದ್ಯರನ್ನು ನೀವು ಹೋಗಿ ಭೇಟಿಯಾಗಲು ರಜೆ ಹಾಕಬೇಕಾಗತ್ತೆ. ಹಾಗೂ ಇದ್ರ ಬಗ್ಗೆ ಸ್ವಲ್ಪ ಶಿಕ್ಷಕರು ಈ ಥರದ ರೋಗಗಳು ಇರುವಂಥ ಮಕ್ಕಳಲ್ಲಿ ಸ್ವಲ್ಪ ಮುತುವರ್ಜಿಯನ್ನು ವಹಿಸಿದರೆ ಒಳ್ಳೆಯದು. ಸೊ ಇವತ್ತಿನ ಸಂವಾದದಲ್ಲಿ ನಾವು ರುಮಟಾಲಜಿ ಅಂದರೆ ಏನು, ರುಮಟಾಲಜಿಸ್ಟ್ ಯಾರು, ಸಂಧಿವಾತ ರೋಗಗಳಂದರೆ ಏನು, ಅದರಲ್ಲಿ ಏನೇನು ಪ್ರಭೇದಗಳಿವೆ, ಏನೇನು ರೋಗ ಲಕ್ಷಣಗಳು, ಹಾಗೂ ಈ ರೋಗ ಲಕ್ಷಣಗಳು ಬಂದರೆ ರುಮಟಾಲಜಿಸ್ಟ್ ಏನು ಮಾಡ್ತಾರೆ, ಯಾವ ಥರದ ರಕ್ತ ಪರೀಕ್ಷೆ ಮಾಡ್ತಾರೆ, ಚಿಕಿತ್ಸೆ ಏನು, ಹಾಗೂ ಪೇನ್ ಕಿಲ್ಲರ್ಸ್, ಸ್ಟಿರಾಯ್ಡ್ ಮಾತ್ರೆಗಳ ಬಗ್ಗೆ ಇರುವಂಥ ತಪ್ಪು ಕಲ್ಪನೆಗಳ ಬಗ್ಗೆ ನಾವು ತಿಳ್ಕೊಂಡ್ವಿ. ಇನ್ನು ಸಂಕ್ಷಿಪ್ತವಾಗಿ ನೀವು ವೈದ್ಯರನ್ನು ಯಾವಾಗ ಭೇಟಿ ಮಾಡಬೇಕು ಅಂತ ನೀವು ಕೇಳಿದರೆ, ಕೀಲುಗಳಲ್ಲಿ ನೋವು, ಚಿಕ್ಕ ಕೀಲುಗಳು ಹಾಗೂ ದೊಡ್ಡ ಕೀಲುಗಳಲ್ಲಿ ಒಂದು ದೀರ್ಘಾವಧಿಯ ನೋವು, ಸುಮಾರು ಒಂದು 6 ವಾರಕ್ಕಿಂತ ಹೆಚ್ಚಾಗಿ ನೋವು ಬರುವುದು, ಹಾಗೂ ಬೆಳಗ್ಗೆ ಎದ್ದಾಗ ಈ ಕೀಲುಗಳಲ್ಲಿ ಸ್ವಲ್ಪ ಬಿಗಿತ ಆಗ್ಬೋದು, ಜಾಯಿಂಟ್ಸಲ್ಲಿ ಟೈಟ್ ಆಗ್ಬೋದು, ಸುಮಾರು ಒಂದು 30 ನಿಮಿಷದವರೆಗೂ ಬಿಗಿತ ಆಗ್ಬೋದು. ದೀರ್ಘಕಾಲದ ಬೆನ್ನು ನೋವು, ಬೆನ್ನು ನೋವಿನ ಜೊತೆಗೆ ಬೆಳಗ್ಗೆ ಎದ್ದಾಗ ಬಿಗಿತ ಆಗೋದು, ಕಣ್ಣುರಿ ಬರುವುದು. ಇನ್ನು ಲೂಪಸ್ ಬಗ್ಗೆ ಜ್ವರ, ದೀರ್ಘಕಾಲದ ಜ್ವರ, ಚರ್ಮದ ತೊಂದರೆ, ಚರ್ಮ ಕೆಂಪಾಗುವುದು, ಕೂದಲ ಉದುರುವುದು, ಬಾಯಲ್ಲಿ ಹುಣ್ಣಾಗುವುದು, ಅಥವಾ ಅಧಿಕವಾಗಿ ಯೂರಿಕ್ ಆ್ಯಸಿಡ್ ಜಾಸ್ತಿಯಾಗಿ ಕಾಲುಗಳಲ್ಲಿ ಏನಾದರೂ ಊತ ಏನಾದ್ರು ಬಂತು, ಅಥವಾ ಕಣ್ಣಿನಲ್ಲಿ ಅಥವಾ ಬಾಯಲ್ಲಿ ಶುಷ್ಕತೆ ಏನಾದ್ರು ಇತ್ತು ಅಂದರೆ ಈ ಥರದ ರೋಗ ಲಕ್ಷಣಗಳು, ಅತಿಯಾದ ಬೊಜ್ಜು ಹಾಗೂ ಕಾಲು ಕೀಲುಗಳಲ್ಲಿ ನೋವು ಏನಾದ್ರು ಇತ್ತು ಅಂದರೆ, ಈ ಥರದ ರೋಗ ಲಕ್ಷಣಗಳು ಇತ್ತು ಅಂದರೆ ನೀವು ನಿಮ್ಮ ಹತ್ತಿರದ ರುಮಟಾಲಜಿಸ್ಟ್ ಅಥವಾ ಸಂಧಿವಾತ ಹಾಗೂ ಕೀಲು ರೋಗ ತಜ್ಞರನ್ನು ಭೇಟಿಯಾಗಿ ಆದಷ್ಟು ಬೇಗ ನೀವು ಭೇಟಿಯಾದರೆ ನಾವು ಆದಷ್ಟು ಬೇಗ ಈ ಚಿಕಿತ್ಸೆಯನ್ನು ಶುರು ಮಾಡಿ ಆದಷ್ಟು ಬೇಗ ನಿಲ್ಲಿಸ್ಬೋದು. ನಿಮಗೂ ಒಂದು ಆರೋಗ್ಯಕರ ಜೀವನವನ್ನು ನಾವು ಬದುಕೋದಕ್ಕೆ ನಾವು ಸಹಾಯ ಮಾಡ್ಬೋದು. ಈ ಒಂದು ಆರೋಗ್ಯದಂಗಳ ಕಾರ್ಯಕ್ರಮದಲ್ಲಿ ನಿಮ್ಮ ಜೊತೆ ನನ್ನ ಅನುಭವವನ್ನು ಹಂಚಿಕೊಳ್ಳಲು ಅನುವು ಮಾಡಿಕೊಟ್ಟ Janadhwani ಸಮುದಾಯ ಬಾನುಲಿ ಕೇಂದ್ರಕ್ಕೆ ನನ್ನ ಧನ್ಯವಾದಗಳು.